ಕನ್ನಡಿಗರೇ, ಕಮಲ್ ಹಾಸನ್ ಕನ್ನಡ ಹುಟ್ಟಿದ್ದು ತಮಿಳಿನಿಂದ ಎಂದು ಹೇಳುವ ಮೂಲಕ ಕನ್ನಡಿಗರನ್ನ ಕೆಣಕಿ ಮೈಮೇಲೆ ಬಿಟ್ಟುಕೊಂಡಿದ್ದಾರೆ. ಕನ್ನಡಕ್ಕೆ ಅವಮಾನ ಮಾಡಿದ್ದಾರೆ ಕಮಲ್ ಹಾಸನ್ ರವರು. ಇನ್ನು ಈ ಬಗ್ಗೆ ಭಾರಿ ಸಂಚಲನ ಮೂಡಿಸಿದ ಕರ್ನಾಟಕದಲ್ಲಿ ಕನ್ನಡ ಹೋರಾಟಗಾರರು ಕೆಲವೇ ಕೆಲವು ಸಿನಿ ಜನರು ಕಮಲ್ ಹಾಸನ್ ರವರು ಕ್ಷಮೆ ಕೇಳಲೇಬೇಕು ಎಂದು ಪಟ್ಟು ಹಿಡಿದಿದ್ದಾರೆ. ಆದರೆ ಕಮಲ್ ಹಾಸನ್ ಮಾತ್ರ ಯಾವುದೇ ಕಾರಣಕ್ಕೂ ನಾನು ಕ್ಷಮೆ ಕೇಳುವುದಿಲ್ಲ, ಅದು ನಾನು ಪ್ರೀತಿಯಿಂದ ಹೇಳಿದ್ದು ಅಂತ ಹೇಳುತ್ತಿದ್ದಾರೆ. ಇನ್ನು ಈ ಹೇಳಿಕೆ ನಂತರ ಮತ್ತಷ್ಟು ಕನ್ನಡ ಹೋರಾಟಗಾರರನ್ನು ಆಕ್ರೋಶ ಹೊರಹಾಕುವಂತೆ ಮಾಡಿದೆ. ಇನ್ನು ಇಷ್ಟೆಲ್ಲ ಗಲಾಟೆ ಗದ್ದಲದ ಜೊತೆಗೆ ಇಲ್ಲಿ ಡಾಕ್ಟರ್ ಶಿವರಾಜ್ ಕುಮಾರ್ ಕರುನಾಡ ಚಕ್ರವರ್ತಿ ಅವರನ್ನು ಬಲಿಪಶು ಮಾಡಿದ್ದಾರೆ. ಹೇಗೆ ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಅವರನ್ನು ಬಲಿಪಶು ಮಾಡಿದ್ದಾರೆ ಅನ್ನೋದನ್ನ ನೋಡೋದಕ್ಕೂ ಮುಂಚೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಕನ್ನಡಿಗರೇ. Kamal Haasan thug life cinema release event ನಡೀತಿರುವ ವಿಚಾರ ನಮಗೆ ನಿಮಗೆ ಗೊತ್ತೇ ಇದೆ. ಇನ್ನು ಈ ಈವೆಂಟ್ ಪ್ರಮೋಷನ್ಗೆ ಶಿವರಾಜ್ ಕುಮಾರ್ ಅವರಿಗೆ ಆತಿಥ್ಯವನ್ನು ನೀಡುತ್ತಾರೆ. ಶಿವರಾಜ್ ಕುಮಾರ್ ಕೂಡ ಥಗ್ ಲೈಫ್ ರಿಲೀಸ್ ಈವೆಂಟ್ಗೆ ಹೋಗುತ್ತಾರೆ. ಇನ್ನು ಕಮಲ್ ಹಾಸನ್ ತಮಿಳು ಸ್ಟಾರ್ ನಟನಲ್ಲದೆ ಇಡೀ ಇಂಡಿಯಾದಲ್ಲೇ the legend star ಎಂದು ಗುರುತಿಸಿಕೊಂಡವರು. ಇನ್ನು ಕಮಲ್ ಹಾಸನ್ ತಮ್ಮ ನೆಲದಲ್ಲಿ ಶಿವರಾಜ್ ಕುಮಾರನ್ನ ಕರೆಸಿ ಪ್ರಮೋಷನ್ ಮಾಡಬೇಕು ಅನ್ನುವ ಯೋಚನೆಯಲ್ಲಿ ಶಿವಣ್ಣ ಅವರನ್ನು ಕರೆಸುತ್ತಾರೆ. ಆ ಈವೆಂಟ್ಗೆ ಕಮಲ್ ಹಾಸನ್ ಸೆಂಬು ದೊಡ್ಡ ನಟರಾಗಿದ್ದು ಇವರ ಚಿತ್ರಕ್ಕೆ ಒಬ್ಬ ಕನ್ನಡ ಸ್ಟಾರ್ ಪ್ರಮೋಷನ್ ಬೇಕಾಗುತ್ತೆ ನೋಡಿ. ಏಕೆಂದರೆ ಇತ್ತೀಚೆಗೆ ಜೈಲರ್ ಸಿನಿಮಾದಿಂದ ತಮಿಳಿಗೆ ಎಂಟ್ರಿ ಕೊಟ್ಟ ಶಿವಣ್ಣ ತಮಿಳರ ಮನಸ್ಸು ಗೆದ್ದು ಕನ್ನಡಿಗರ ಪವರ್ ಅನ್ನು ತಮಿಳರಿಗೆ ತೋರಿಸಿದ್ದಾರೆ ಶಿವಣ್ಣ. ಇದಾದ ನಂತರ ಧನುಷ್ ಚಿತ್ರದಲ್ಲೂ ತಮಿಳರಿಗೆ ಮತ್ತೊಮ್ಮೆ ಕನ್ನಡ ಸ್ಟಾರ್ ಪವರ್ ತೋರಿಸಿದ್ದಾರೆ. ಇದನ್ನೆಲ್ಲ ಗಮನಿಸಿದ ಕಮಲ್ ಹಾಸನ್ ತಮಿಳರಿಗೆ ತನ್ನ ಸಿನಿಮಾವನ್ನು ಪ್ರಚಾರ ಮಾಡುವುದಕ್ಕೆ ತಮಿಳು ಸ್ಟಾರ್ಗಳು ಸರಿ ಹೋಗಲ್ಲ, ಕನ್ನಡಿಗರೇ ಆದ ಶಿವರಾಜ್ ಕುಮಾರ್ ಅವರೇ ಬೇಕು ಅಂತ ಶಿವಣ್ಣ ಅವರನ್ನ ಥಗ್ ಲೈಫ್ ಚಿತ್ರದ ಈವೆಂಟ್ಗೆ ಕರೆಸಿಕೊಂಡಿದ್ದಾರೆ ನೋಡಿ. ಇನ್ನು ಇದೇ ಈವೆಂಟ್ನಲ್ಲಿ ಕನ್ನಡಿಗರಿಗೆ ನೇರವಾಗಿ ಅವಮಾನ ಮಾಡುತ್ತಾರೆ ಕಮಲ್ ಹಾಸನ್. ಅದು ಕನ್ನಡಿಗನ ಸ್ಯಾಂಡಲ್ವುಡ್ ಕಿಂಗ್ ಶಿವರಾಜ್ ಕುಮಾರ್ ಅವರ ಮುಂದೆ ಏನಾಯಿತು ಅನ್ನೋದನ್ನ ನೋಡೋಕೆ ಹೋದ್ರೆ, ಇನ್ನು ಥಗ್ ಲೈಫ್ ಚಿತ್ರದ ಈವೆಂಟ್ ಎಲ್ಲವೂ ಚೆನ್ನಾಗಿ ಆಗುತ್ತಿರುತ್ತದೆ. ಇಲ್ಲಿ ಶಿವಣ್ಣರವರು ವೇದಿಕೆ ಮೇಲೆ ಹೋಗಿ ತಮಿಳಿನಲ್ಲಿ ಮಾತನಾಡಿ ಅಲ್ಲಿನ ಶಿವಣ್ಣ ಅಭಿಮಾನಿಗಳಿಗೆ ಕಮಲ್ ಹಾಸನ್ ಅಂದರೆ ನಮಗೆ ಎಷ್ಟು ಇಷ್ಟ, ಅಪ್ಪಾಜಿ ಕಮಲ್ ಹಾಸನ್ ರವರ ರಿಲೇಶನ್ಶಿಪ್ ಹೇಗಿತ್ತು ಅನ್ನೋದನ್ನ ಎಲ್ಲವನ್ನು ಶೇರ್ ಮಾಡಿಕೊಳ್ಳುತ್ತಾರೆ. ಇನ್ನು ಕಮಲ್ ಹಾಸನ್ ಅವರಿಗೋಸ್ಕರ ಒಂದು ತಮಿಳು ಹಾಡನ್ನು ಕೂಡ ಹಾಡುತ್ತಾರೆ ಶಿವಣ್ಣ. ಇದೆಲ್ಲ ಮುಗಿದ ಮೇಲೆ ಕಮಲ್ ಹಾಸನ್ ಶಿವಣ್ಣ ಅವರನ್ನು ತಬ್ಬಿಕೊಂಡು ಸಂತೋಷವನ್ನು ವ್ಯಕ್ತಪಡಿಸುತ್ತಾರೆ. ಇಷ್ಟೆಲ್ಲ ಚೆನ್ನಾಗಿ ನಡೆಯುವ ಈವೆಂಟ್ ಅಲ್ಲಿ ಕಮಲ್ ಹಾಸನ್ ಮಾತಾಡಲು ಶುರು ಮಾಡುತ್ತಾರೆ ನೋಡಿ. ಇವರು ತಮ್ಮ ಚಿತ್ರದ ಬಗ್ಗೆ ಮಾತನಾಡುತ್ತಾ ಮಾತನಾಡುತ್ತಾ ಶಿವಣ್ಣ ಬಗ್ಗೆ ಹೇಳುತ್ತಾ, ಡಾಕ್ಟರ್ ರಾಜ್ಕುಮಾರ್ ಜೊತೆ ಅವರ ಒಡನಾಟ ಹೇಳುತ್ತಾ, ಅವರ ಕುಟುಂಬ ತನ್ನ ಕುಟುಂಬ ಸಂಬಂಧ ಬಗ್ಗೆ ಹೇಳುತ್ತಾ ದಿಢೀರಂತ ಕನ್ನಡ ಭಾಷೆಗೆ ಬಂದ್ಬಿಡ್ತಾರೆ ಕಮಲ್ ಹಾಸನ್ ರವರು.
ಕನ್ನಡ ಭಾಷೆ ತಮಿಳಿನಿಂದ ಹುಟ್ಟಿದ್ದು ಅಂತ ಶಿವಣ್ಣ ಎದುರಲ್ಲೇ ಶಿವಣ್ಣನಿಗೆ ಹೇಳಿಬಿಡುತ್ತಾರೆ. ಕಮಲ್ ಹಾಸನ್ ಹೀಗೆ ಹೇಳಿಬಿಟ್ರು. ಕಮಲ್ ಹಾಸನ್ ರವರು ಈ ಮಾತನ್ನ ಶಿವಣ್ಣರವರಿಗೆ ತೋರಿಸಿ ಹೇಳಿದ್ದು ಯಾಕೆ? ಎಲ್ಲವನ್ನು ಪ್ರಶ್ನೆ ಮಾಡಲೇಬೇಕಾಗುತ್ತದೆ. ಒಂದು ಕ್ಷಣ ಈ ಮಾತನ್ನು ಕೇಳಿದ್ದ ಶಿವಣ್ಣರವರಿಗೆ ಅಲ್ಲೇ ಪ್ರಶ್ನೆ ಮಾಡುವ ರೋಷವಿದ್ದರೂ ಕೇಳುವುದಕ್ಕೆ ಆಗುವುದಿಲ್ಲದ ಪರಿಸ್ಥಿತಿಯಲ್ಲಿ ಶಿವಣ್ಣರವರು ಇರುತ್ತಾರೆ. ಏಕೆಂದರೆ ಶಿವಣ್ಣನ ಬಲಿಪಶು ಮಾಡುವುದು ಹೇಗೆ ಅಂತ ಕಮಲ್ ಹಾಸನ್ ಅವರಿಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು ಅನ್ಸುತ್ತೆ. ಅದಕ್ಕೆ ಅವರಿಗೆ ರತ್ನ ಕಂಬಳಿಯನ್ನು ಹೊದ್ದಿಸಿ ತನ್ನ ಈವೆಂಟ್ನಲ್ಲಿ ಸನ್ಮಾನ ಮಾಡಿ ಅವರನ್ನು ಕೂರಿಸಿ ಅವರ ಎದುರಲ್ಲೇ ಕನ್ನಡದ ಬಗ್ಗೆ ಅವಹೇಳನವಾಗಿ ಮಾತನಾಡುತ್ತಾರೆ ಕಮಲ್ ಹಾಸನ್. ಏಕೆಂದರೆ ಕಮಲ್ ಹಾಸನ್ ಅವರದು ಇದು ಮೊದಲ ಕಾಂಟ್ರವರ್ಸಿಯಲ್ಲ. ಇವರು ಈ ಮೊದಲೇ ತುಂಬ ಕಾಂಟ್ರವರ್ಸಿಗಳು ಸಿನಿಮಾ ರಿಲೀಸ್ ಆಗುವಾಗಲೇ ಮಾಡಿಕೊಂಡಿದ್ದಾರೆ. ಎಕ್ಸಾಂಪಲ್ ನೋಡೋಕೆ ಹೋದರೆ ಇವರ ದಶಾವತಾರ ಸಿನಿಮಾ ಆಗಲಿ, ವಿಶ್ವರೂಪಂ ಸಿನಿಮಾಗಳಾಗಲಿ ಭಾರೀ ವಿವಾದಕ್ಕೆ ಗುರಿಯಾಗಿದ್ದವು. ಈಗ ಥಗ್ ಲೈಫ್ ಸಿನಿಮಾದ ಸಮಯದಲ್ಲಿ ಈ ರೀತಿ ಮಾಡಿದ್ದಾರೆ ಅಂದರೆ ಇದು ಎರಡು ಉದ್ದೇಶ ಕಂಡುಬರುತ್ತದೆ. ಒಂದು, ಸಿನಿಮಾದ ಪ್ರಮೋಷನ್ ಈಸಿ ಆಗಲಿ ಅಂತ ಇರಬೇಕು. ಇನ್ನೊಂದು, ಶಿವಣ್ಣರವರನ್ನು ತಮಿಳಿನ ಅಭಿಮಾನಿಗಳಿಂದ ದೂರ ಮಾಡುವ ಉದ್ದೇಶವಿರಬಹುದು. ಹೌದು, ಈಗ ಶಿವಣ್ಣ ಕನ್ನಡದ ಚಲನಚಿತ್ರ ಮಂಡಳಿಗೆ ದೊಡ್ಡಣ್ಣ ಇದ್ದ ಹಾಗೆ. ಕಮಲ್ ಹಾಸನ್ ಅವರು ಕನ್ನಡ ಬಗ್ಗೆ ಮಾತನಾಡಿದಾಗ ಶಿವಣ್ಣ ರಿಯಾಕ್ಟ್ ಮಾಡಿದರೆ ಆಗ ಈವೆಂಟಲ್ಲಿ ಒಂದು ಸಂಚಲನ ಎದ್ದೇಳುತ್ತದೆ. ಆಗ ಕನ್ನಡ ಸ್ಟಾರ್ ನಟ ಒಬ್ಬ ತಮಿಳುನಾಡಿಗೆ ಬಂದು ನಮ್ಮ ಈವೆಂಟ್ನಲ್ಲೇ ಗಲಾಟೆ ಮಾಡಿಬಿಟ್ಟರು ಅನ್ನುವ ಅಪವಾದ ಶಿವಣ್ಣ ಮೇಲೆ ಬರುತ್ತೆ. ಆಗ ತಮಿಳರಿಂದ ಶಿವಣ್ಣ ದೂರ ಆಗಬಹುದು ಎಂದು ಇರಬಹುದು. ಇನ್ನು ಈಗ ಇದನ್ನೆಲ್ಲ ಹೊರತುಪಡಿಸಿ ಕರ್ನಾಟಕದಲ್ಲಿ ಶಿವಣ್ಣ ಯಾಕೆ ಕನ್ನಡದವರಿಗೆ ಅವಮಾನ ಮಾಡಿದ್ದರು, ಶಿವಣ್ಣ ಯಾಕೆ ಮಾತಾಡುತ್ತಿಲ್ಲ ಅಂತ ಕೇಳುತ್ತಿದ್ದಾರೆ. ಯಾಕೆ ಶಿವಣ್ಣವರು ಇದರ ವಿರುದ್ಧ ಮಾತಾಡುತ್ತಿಲ್ಲ ಅನ್ನೋದು ಯೋಚನೆ ಮಾಡುತ್ತಿದ್ದರೆ ಈ ಯೋಚನೆಗಳು ಬರುತ್ತವೆ ನೋಡಿ. ಶಿವಣ್ಣ ಹೋಗಿದ್ದು ತಮಿಳುನಾಡಿಗೆ, ಅಲ್ಲಿ ಸ್ವಾಗತ ಮಾಡಿದ್ದು ಕಮಲ್ ಹಾಸನ್. ಹೋಗುವ ಮುಂಚೆಯೇ ರತ್ನಗಂಬಳಿಯನ್ನು ಹೊದ್ದಿಸಿ ಕೂರಿಸಿ ಬಿಟ್ಟಿದ್ದಾರೆ ಶಿವಣ್ಣ ಅವರನ್ನು. ಇನ್ನು ಮಾತಾಡುವುದು ಹೇಗೆ ಹೇಳಿ? ಇನ್ನು ಕಮಲ್ ಹಾಸನ್ ರವರದು ಮತ್ತು ಶಿವಣ್ಣ ಅವರ ಕುಟುಂಬದ ಸಂಬಂಧ ಹಿಂದು ನಿನ್ನೆಯದಲ್ಲ. ಇನ್ನು ಕನ್ನಡ ಬಗ್ಗೆ ಕಮಲ್ ಹಾಸನ್ ರವರು ಹೇಳಿರುವುದು ಶಿವಣ್ಣಗೆ ಸರಿಯಾಗಿ ಅರ್ಥವಾಗಿರದೇ ಇರಬಹುದು. ಇಲ್ಲ ಅರ್ಥವಾದರೂ ದೊಡ್ಡ ಲೆಜೆಂಡ್ನ ಎದುರಿಸುವುದು ಹೇಗೆ ಅನ್ನುವುದು ಇರಬಹುದು. ಇಲ್ಲ ಕನ್ನಡದ ಬಗ್ಗೆ ಶಿವಣ್ಣನಿಗೆ ಸರಿಯಾದ ಮಾಹಿತಿ ಇಲ್ಲದೇ ಇರಬಹುದು. ಮಾಹಿತಿ ಇಲ್ಲದೆ ಮಾತಾಡುವುದು ಹೇಗೆ ಅಂತನೂ ಯೋಚನೆ ಮಾಡಿರಬಹುದು. ಇವೆಲ್ಲ ಯೋಚನೆಗಳು ಬರುತ್ತೆ. ಇನ್ನು ಅವರ ಮನೆಗೆ ಹೋಗಿ ಅವರನ್ನು ಹೇಗೆ ಪ್ರಶ್ನೆ ಮಾಡೋದು, ಕಾಂಟ್ರವರ್ಸಿಯೇ ಬೇಡ ಅಂತ ಸುಮ್ಮನೆ ಬಂದಿರಬಹುದು. ಈಗ ಶಿವಣ್ಣ ಅವರ ಬಗ್ಗೆ ಇಷ್ಟೆಲ್ಲ ಯೋಚನೆ ಮಾಡಿದರೂ ಇಲ್ಲಿ ಶಿವಣ್ಣ ಅವರೇ ಬಲಿಪಶು ಆಗಿರೋದು. ಹೇಗೆ ಅಂದರೆ ಇಲ್ಲಿ ಶಿವಣ್ಣ ಅವರದು ಮುಂದೆ ಮುಂದೆ ಸಾಲು ಸಾಲು ಸಿನಿಮಾಗಳು ರಿಲೀಸ್ಗೆ ತಯಾರಾಗಿದ್ದಾವೆ. ಇವರ 45 ಸಿನಿಮಾ ಭರ್ಜರಿಯಾಗಿ ತಯಾರಾಗಿದೆ. ಇಡೀ ದೇಶ ಸುತ್ತಿ ಪ್ರಮೋಷನ್ ಮಾಡುತ್ತಿದ್ದಾರೆ. ತಮಿಳುನಾಡಲ್ಲೂ ಹೆಚ್ಚು ಅಭಿಮಾನಿಗಳು ಹೊಂದಿರುವ ಶಿವಣ್ಣ ಕಮಲ್ ಅವರನ್ನ ವಿರುದ್ಧ ಮಾತನಾಡಿದರೆ ಇವರ ಸಿನಿಮಾಗಳಿಗೆ ತೊಂದರೆ ಆಗಬಹುದು ಎಂದು ಯೋಚಿಸಿರಬಹುದು.
ಹೀಗೆ ನೋಡೋಕೆ ಹೋದರೆ ಕನ್ನಡ ಭಾಷೆಗಿಂತ ಸಿನಿಮಾ ದೊಡ್ಡದ ಅಂತ ನೀವು ಪ್ರಶ್ನೆ ಮಾಡಬಹುದು. ನೋ, ಕನ್ನಡ ಭಾಷೆಗಿಂತ ಸಿನಿಮಾ ದೊಡ್ಡದಲ್ಲ. ಆದರೆ ಶಿವಣ್ಣನ ಪರಿಸ್ಥಿತಿ ಈಗ ಮಧ್ಯಂತರವಾಗಿದೆ. ಏನೂ ಮಾಡದೆ ಗೊತ್ತಿಲ್ಲದೆ ಮೂಕಸ್ಮಿಕರಾಗಿದ್ದಾರೆ. ಕಮಲ್ ವಿರುದ್ಧ ಮಾತಾಡೋಕ್ಕೂ ಆಗದೆ, ಕನ್ನಡ ಪರನು ಮಾತಾಡೋಕ್ಕೂ ಆಗದೆ ಶಿವಣ್ಣ ಬಲಿಪಶು ಆಗಿದ್ದಾರೆ. ಇದಕ್ಕೆಲ್ಲ ಕಾರಣ ಕಮಲ್ ಹಾಸನ್ ರವರು. ಕಮಲ್ ಹಾಸನ್ ಬೇಕು ಅಂತಲೇ ಈ ಥರ ಸ್ಥಿತಿಯನ್ನ ಕ್ರಿಯೇಟ್ ಮಾಡಿದ್ದಾರೆ ಶಿವಣ್ಣನಿಗೆ. ಇನ್ನು ಕಮಲ್ ಹಾಸನ್ ವಿರುದ್ಧ ನೇರವಾಗಿ ಮಾತಾಡಲು ಆಗದೆ ಇದ್ದರೂ ಪರೋಕ್ಷವಾಗಿ ಶಿವಣ್ಣ ಕಮಲ್ ಕ್ಷಮೆ ಕೇಳೋಕೆ ಏನ್ ಮಾಡಬೇಕು ಆ ಕೆಲಸವನ್ನ ಮಾಡುತ್ತಿದ್ದಾರೆ ಅನ್ನೋದು ತಿಳಿಯುತ್ತಿದೆ ನೋಡಿ. ಹೌದು, ಕನ್ನಡ ಚಲನಚಿತ್ರ ಮಂಡಳಿಯಿಂದ ಕಮಲ್ ಹಾಸನ್ ರವರು ಕ್ಷಮೆ ಕೇಳಿಲ್ಲ ಅಂದರೆ ಅವರ ಸಿನಿಮಾ ಬ್ಯಾನ್ ಆಗುತ್ತೆ ಕರ್ನಾಟಕದಲ್ಲೆಂದು ಸುದ್ದಿಗೋಷ್ಠಿ ಆಗಿದೆ. ಇನ್ನು ಈ ರೀತಿಯ ಡಿಸಿಷನ್ ಚಲನಚಿತ್ರ ಮಂಡಳಿ ಶಿವಣ್ಣವರ ಒಪ್ಪಿಗೆ ಇಲ್ಲದೆ ಮಾಡುವುದಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ಕನ್ನಡದ ಚಲನಚಿತ್ರ ಮಂಡಳಿಗೆ ಶಿವಣ್ಣ ಈಗ ದೊಡ್ಡಣ್ಣ ಇದ್ದ ಹಾಗೆ. ಶಿವಣ್ಣ ಅವರ ಬಳಿಯೂ ಒಪ್ಪಿಗೆ ತೆಗೆದುಕೊಂಡು ಈ ನಿರ್ಧಾರ ಮಾಡಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತಿದೆ. ಇನ್ನು ಶಿವಣ್ಣ ಅವರು ಕಮಲ್ ಹಾಸನ್ ವಿರುದ್ಧ ಕನ್ನಡ ಪರ ಪರೋಕ್ಷವಾಗಿ ಕೆಲಸ ಮಾಡುತ್ತಿದ್ದಾರೆ ಅನ್ನೋದು ತಿಳಿಯುತ್ತಿದೆ. ಇನ್ನು ಕನ್ನಡ ಭಾಷೆ ತಮಿಳಿನಿಂದ ಹುಟ್ಟಿದ್ದಲ್ಲ, ಅದು ಬ್ರಾಹ್ಮಿ ಲಿಪಿಯಿಂದ ಹುಟ್ಟಿದ್ದು. ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಸೋದರ ಬಾಂಧತ್ವದ ಭಾಷೆಗಳೇ ಹೊರತು ಅದು ತಮಿಳಿನಿಂದ ಹುಟ್ಟಿರೋದಲ್ಲ ಎಂದು ತಮಿಳು ಭಾಷಿಕರ ತಜ್ಞರೇ ಹೇಳಿದ್ದಾರೆ. ಇದನ್ನು ಕಮಲ್ ಹಾಸನ್ ಅವರು ತಿಳಿದುಕೊಂಡು ಪದೇ ಪದೇ ಓದಿಕೊಂಡು ಅವರು ಕ್ಷಮೆ ಕೇಳಲೇಬೇಕು ಎಂಬ ನಮ್ಮ ವಾದವಾಗಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕಾಮೆಂಟ್ ಮಾಡಿ ಕನ್ನಡಿಗರೇ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಶಿವಣ್ಣ ಕನ್ನಡ ಪರ ಮಾತನಾಡುತ್ತಿಲ್ಲ ಅಂತ ಹೇಳುವವರಿಗೆ ಶಿವಣ್ಣ ಖಂಡಿತವಾಗಿಯೂ ಕನ್ನಡ ಪರ ಪರೋಕ್ಷವಾಗಿ ಕೆಲಸ ಮಾಡುತ್ತಿದ್ದಾರೆ.